ನಮಸ್ಕಾರ ಎಲ್ಲ ಜವಾರಿ ಮಂದಿ, ಹೆಂಗಿದ್ದೀರಾ? ನಾನಂತೂ ತುಂಬಾ ಸಖತ್ತಾಗಿದ್ದೀನಿ, ನೀವಂತೂ ತುಂಬಾ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತೇನಪ್ಪಾ ಅಂದ್ರೆ ಒಂದು ಟ್ರೆಕ್ಕಿಂಗ್ ಮಾಡ್ಬೇಕು. ಯಾವ ಟ್ರೆಕ್ಕಿಂಗ್ ಅಂದ್ರೆ ಒಂದು ನಮ್ ರೂಮಿಂದ ನಮ್ ಗುಡ್ಡ ಐತಿ, ಅಲ್ಲಿ ಗುಡ್ಡಕ್ಕೆ ಹೊಂಟಿದೀವಿ. ಇದು ಯಾವ್ದು ಅಂದ್ರೆ ಮೈಸೂರು ಟು ಬೆಂಗಳೂರು ಹೈವೇ ಇದು. ಇಲ್ಲಿಂದ ನಾವು ಈ ಕಡೆ ಹೋಗ್ಬೇಕು ಇವಾಗ. ಈ ಕಡೆ ಈ ಕಡೆ ಸೀದಾ ಡೈರೆಕ್ಟ್ ಗುಡ್ಡ ಇದೆ, ಗುಡ್ಡ ಆ ಕಡೆನೆ ಹೋಗ್ಬೇಕು. ಬರ್ರಿ ಹೋಗೋಣ. ಇದು ಮೈಸೂರು ಟು ಬೆಂಗಳೂರು ಹೈವೇ ಇದು. ಇದು ಹೈವೇದಿಂದ ಡೈರೆಕ್ಟ್ ಗುಡ್ಡಕ್ಕ ಗುಡ್ಡಕ್ಕೆ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಇವ್ರು ಯಾರು ಗೊತ್ತಾ? ನಮ್ ಕಿರಣ್ ಬಾಯ್. ಇವರೊಬ್ರು ನಮ್ಗೆ ಟ್ರೆಕ್ಕಿಂಗ್ ಯಾರ ಟ್ರೆಕ್ಕಿಂಗ್ ಯಾರು ನೀವು?
Supporter support
supporter, trekking supporter. ಅಲ್ಲಿ ಇನ್ನ ಇಬ್ರು ಅದಾರ, ಆಲೆ ಕಾಣಿಸ್ತಾರ ಇಲ್ಲ ಗೊತ್ತಿಲ್ಲ, ಒಟ್ಟು ಅದಾರ ಅಲ್ಲಿ. ಏನೋ ಮುಂದೆ ಇದಾರ. ರೂಮಿನಿಂದ ನಾವು ಗುಡ್ಡಕ್ಕೆ ಹೊಂಟಿದೀವಿ ಇವಾಗ. ಗುಡ್ಡ ಒಂದ್ ಎರಡು ಮೂರ್ ಕಿಲೋಮೀಟರ್ ಆಗ್ಬೋದು. ಅಲ್ಲಿ ಹೋಗಿ ಪದ್ದಸರಿ ಎಲ್ಲ ಊಟ ಗೀಟ ಮಾಡ್ಬೇಕಂತ ಅನ್ಕೊಂಡಿದೀವಿ. ಎಲ್ಲ ಬ್ಯಾಗಲ್ಲಿ ಬುತ್ತಿ ತಂದಿದೀವಿ ಇವಾಗ. ಊಟ ಗೀಟ ಮಾಡಿ ನೀರ್ ಗಿಡ ಕುಡ್ದು ಆರಾಮ್. ಇವತ್ತು ಕಂಪ್ನಿ ಸೂಟಿ ಐತಿ, ರವಿವಾರ ಐತಿ ಇವಾಗ. ಕಂಪ್ನಿ ಗಿಂಪ್ನಿ ಎಲ್ಲ ಸೂಟಿ ಐತಿ. ನಾಳೆ ಸೆಕೆಂಡ್ ಶಿಫ್ಟು, ಮಧ್ಯಾಹ್ನ ಹೋಗ್ಬೇಕು. ಬ್ಯಾಗಲ್ಲೆಲ್ಲ ಬುತ್ತಿ ಗಿತ್ತಿ ಐತಿ. ಪದ್ದಸರಿ ಊಟ ಗೀಟ ಮಾಡಿ ಆರಾಮ್ ಒಂದ್ ಎರಡು ತಾಸಲ್ಲಿ ಕೂತ್ಕೊಂಡು ಬಂದ್ಬಿಡ್ತೀವಿ. ಹಿಂಗಂತೆ ಅಂತೂ ಇಂತೂ ಗುಡ್ಡ ಸನಿ ಬತ್ತು. ಅಂದ್ರೆ ಇದು ಒಂದೇ ಗುಡ್ಡ ಬಂದದ ಇವಾಗ. ಯಾಕಂದ್ರೆ ಎಲ್ಲ ಹೊಡೆದಾರ ಇವಾಗ ಗುಡ್ಡ ಎಲ್ಲ ಎಲ್ಲ ಹೊಡೆದಾರ ಪದ್ದಸ್ರಿ. ಯಾರೋ ಅದ ಕಾಯಿ ದೋಸ್ತ ಹಿಂದೊಬ್ಬ ಯಾವನೋ ನಾನು ಹೋಗಿ ಹೊಳಿ ಬರಕ್ರಿ ಇನ್ನು. ಅಣ್ಣ ಏನೈತಿ ನೋಡ್ರಿ, ಹಲಸಿನ ಹಣ್ಣು ಇವಾಗ ಹರ್ಕೊಂಡು ಡೈರೆಕ್ಟ್ ಗುಡ್ಡಕ್ಕೆ ಹೋಗ್ಬೇಕು. ಇವಾಗ ಇದು ಒಂದೇ ಗುಡ್ಡು, ಆ ಕಡೆ ಐತಿ ಎರಡನೇ ಗುಡ್ಡು, ನಾವು ಆ ಕಡೆ ಹೋಗ್ಬೇಕು ಇವಾಗ. ಹಲ್ಸಿ ಹಲ್ಸಿನ ಹಣ್ಣು ಐತಿ. ಹೆಂಗ ಬೈ ಬಿಡ್ದ ಹೆಂಗ ಪಕ್ಕ ಹರಿನ ಕರೆ ಹಿಂದ ಹಿಂದ ಬಡಿಸಿ ಮಗ ಅದಾನಲ್ಲಿ, ಅದ್ರ ಕಲೆ ಹೇಳೋದು. ಅದ ಅದ ರೇಟ್ ಎಟ್ಟದ ಅಷ್ಟ್ ರೊಕ್ಕ ಕಟ್ಟಿ ತಗೊಂಡು ಹೆಂಗೈತಿ? ನಾನು ಹೋಗಿ ಹೊಳ್ಳಿ ಬರಕ. ನಮಸ್ಕಾರ ರೀ. ಇವಾಗ ಗುಡ್ಡ ಸನಿ ಬಂದೀವು. ಗುಡ್ಡ ಎಲ್ಲಿ ಅದ ಅಂದ್ರೆ ಇದು ಗುಡ್ಡ. ಇಲ್ಲಿದ್ದ ನಾವು ಆ ಕಡೆ ಹೋಗ್ಬೇಕು ಇವಾಗ. ಇದು ಒಂದೇ ಗುಡ್ಡ, ಎರಡನೇ ಗುಡ್ಡ, ಎರಡನೇ ಗುಡ್ಡಕ್ಕೆ ಹೋಗ್ಬೇಕು ನಾವು ಇವಾಗ. ಇವಾಗ ಮಿಸ್ಟೇಕ್ ಆಯ್ತು ನಮಗ. ನಾವ್ ಒಂಜಾರ ಜಲ್ದಿ ಜಲ್ದಿ ಬಂದ್ ಹರಿದಿವ ಪದಸರಿ ಆತಿತ್ತು. ಯಾಕಂದ್ರೆ ಒಂಜಾರ ಲೇಟ್ ಆಯ್ತು. ಬಾ ಬಾರೋ ಕಿರಣ್ ಬಾಯ್, ಬೈಬೇಡ ಕಿರಣ್ ಬಾಯ್, ಮನ್ಸನ ಬೈಬೇಡ. ಛತ್ರಿ ಎಲ್ಲ ಬ್ಯಾಗಿ ಕೊಟ್ಟಿದ ತಂದು ಬೈಬೇಡ. ಏನೇನ್ ಬೈತ್ ಹೇಳು ಮನಸ್ಸಿನ ಹೀಗೆ ಮನಸ್ಸು ಮನಸ್ಸಿನ ಒಟ್ಟ ಬೈಬೇಡ, ಮುಂದೆ ಬೈ. ಮನಸ್ಸಿನ ಒಟ್ಟ ಬೈಲಿಕ್ ಹೋಗ್ಬೇಡ, ಮುಂದೆ ಬೈ.
ದೋಸ್ತಿ ಸಲುವಾಗಿ ಜೀವ ಕೊಡ್ತೀನಿ ದೋಸ್ತ, ನಿನಗ್ ಬೈತೀನಿ.
ಇಪ್ಪು ಇದು ಯಾವ್ದು ರೋಡ್ ಇದು? ಯಾವ್ದು ಕಿಮ್ಮನ್ ದೊಡ್ಡಿ.
ಹಾ, ತಮ್ಮನ ದೊಡ್ಡಿ, ಇದು ತಮ್ಮನ ದೊಡ್ಡಿ ರೋಡ್ ಇದು. ಈ ಕಡೆ ಈ ಕಡೆ ಮುಚ್ಕೊಂಡು ಈ ಕಡೆ ಹೋಗ್ಬೇಕು ನಾವ್ ಇವಾಗ. ಈ ಕಡೆದಿಂದ ಆ ಕಡೆ ಹೋಗ್ಬೇಕು ಗುಡ್ಡಕ್ಕ ಇವಾಗ. ಇವಾಗ ತಮ್ಮನ್ ದೊಡ್ಡಿ, ತಿಮ್ಮನ್ ದೊಡ್ಡಿ ಅಲ್ಲ, ತಮ್ಮನ್ ದೊಡ್ಡಿ. ಇದು ತಮ್ಮನ್ ದೊಡ್ಡಿ ರೋಡಿಗೆ ಬಂದಿದ್ದೀವಿ ಇವಾಗ. ರೋಡ್ ದಾಟಿದೀವು. ಅಂತಂತೂ ಇದು ಯಾವ್ದೋ ಒಂದು ಒಳಗ್ ಗುಡ್ಡ ಅದ, ಎಲ್ಲ ಒಳಗ್ ಚಿಂದ ಹಜಾರ್ ಮಾಡ್ರ. ಈ ಗುಡ್ಡಕ್ ಬಂದಿದ್ದೀವಿ ಇವಾಗ. ಈ ಗುಡ್ಡದಿಂದ ಆ ಗುಡ್ಡಕ್ಕೆ ಹೋಗ್ಬೇಕು. ನಮ್ದು ಅಲ್ಲೇ ಇವಾಗ ಪೈಂಟಿಂಗು ನಮ್ದು ಅಲ್ಲೇ ಅಲ್ಲೇ ಪದ್ದಸ್ರಿ. ಇವಾಗ ಬ್ಯಾಗಲ್ಲೆಲ್ಲ ಮನಗಂಡ್ ಬುತ್ತಿ ಗಿತ್ತಿ ಎಲ್ಲ ಕಟ್ಕೊಂಡ್ ಬಂದಿದೀವಿ. ಪದ್ದಸ್ರಿ ಊಟ ಗೀಟ ಮಾಡಿ ನೀರು ಗೀರು ಕುಡ್ದು ನಮ್ ದೋಸ್ತರ ಇಟ್ರೊಳಗ ನಮ್ ಸೀನಿಯರ್ ಬಾಯ್ ಇವನೇ ಕಿರಣ್ ಬಾಯಿ. ಯಾಕಂದ್ರ ನಾಚ್ಲಕತ್ತಾನ ಇದ್ರೊಳಗ ವಿಡಿಯೋದಾಗ ನಾಚ್ಲಕತ್ತಾನ, ಛತ್ರಿ ಹಿಡ್ದಾನ ಇವನೇ ಸೀನಿಯರ್ ಇದ್ರೊಳಗ. ಅಂದ್ರೆ ಕೆಟ್ಟ ಲಪಟ್ ನನ್ ಮಗ ಇವನೇ. ಬಾಳ ಓಕೆ ನಾಚ್ಕೋಬೇಡಿ ಚ ಇದ್ರೊಳಗ. ಈ ಒಂದೇ ಗುಡ್ಡಕ್ಕೆ ಆಗಮನ. ಯಾಕಂದ್ರೆ ಈ ಗುಡ್ಡ ಎಲ್ಲ ಚಂದ ಹಜಾರ್ ಮಾಡ್ರ. ಈ ಗುಡ್ಡಕ್ ಬರ್ಲಕ್ ನಮ್ ಮಕ್ಕಳ ನೀರೇ ಹೋಗ್ಯದ ಈಗ ಅರ್ಧ. ಈಗ ಏನ್ ಆ ಗುಡ್ಡಕ್ ಹೋಗ್ಬೇಕು, ಎರಡನೇ ಗುಡ್ಡಕ್ಕ.
ಅಲ್ಲಿ ಕಾಣಿಸಲ್ಲ
ಈ ಕಾಣಸಲ್ಲ ಅಲ್ಲಿ, ಇಲ್ಲಿದಿಂದ ಅಲ್ಲಿ ಕಾಣಸಲ್ಲ. ಹೇಳಿ ಚಿಂಗಂ ಬಲೂನ್ ಜುಮ್ ಜುಮ್ ಬಾಯ್ ಹೇಳಿ ಚಿಂಗಂ ಬಲೂನ್ ಜುಮ್ ಜುಮ್ ಇಪ್ಪು ಎಲ್ಲ ಹತ್ತಿರ ಹೋಗ್ಬೇಕಾ?
ಹ್ಮ್ ಮೋಸ ಆತು. ಕಿರಣ್ ಭಾಯ್ ಯಾಕೋ ಹಿಂಗ್ ಉಳಿಯತ್ತಾನ ಬಾಳ.
ಏ ಬೇಕೇನ ನಿನಗ ಹೋಗ್ಲಿ ಎಲ್ಲ ಕಾಲ್ಗತ್ತವ್ರು ಇಡ ಬಾ ಇಲ್ಲಿ.
ಹ್ಮ್
ಯಾರಿಗೆ ಬೇಕು ಚಿಂಗಮ್ಮ ಕಮೆಂಟ್ ಮಾಡ್ರಿ, ಒಂದೊಂದ್ ಕೊಡ್ತೀನಿ ನಿಮ್ಗೆ ಒಂದ್ ಫ್ರೀ.
ನಮ್ಮ ಕಿರಣ್ ಅವರು ಬರ್ತಾರೆ ಅದಲ್ಲ.
ಇಲ್ಲೊಂದ್ ಯಾವ್ದೋ ದೇವ್ರ ಗುಡಿ ಅದು, ಯಾವ್ದೋ ಬರ್ರಿ ನೋಡೋಣ. ಮೊದಲ ಅದು ಶ್ರೀ ಆ ಕಡೆ ತೋರ್ಸ ಅಣ್ಣ. ಹಾಯ್ ಅಣ್ಣ, ಆರಾಮ ನೋಡ್ರಿ. ಅಣ್ಣಗಳು ಫುಲ್ ಗ್ಯಾಸ್ ತುಂಬ್ಲಾಕ್ತಾರೆ ಇವಾಗ.
ಬಿಡಿರ್ಲಿ
ದುಡಿರ್ಲಿ ದುಡಿರಿ ನೋಡ್ ಅಣ್ಣ ಒಳ ಹೆಂಗ್ ದುಡಕತ್ತಾರ. ಬರ್ರಿ ಗುಡಿಗೆ ಹೋಗೋಣ ಬೇಡ.
ಎಲ್ಲಿದೆ ಜೈ ಶ್ರೀರಾಮ್? ಏನ ಮುಂದೆ ಬಾಳ ದೂರ ಹೋಗ್ತೇವೆ,
ಜೈ ಜೈ ಆಂಜನೇಯ, ಮ್ಯಾಲ ಆಂಜನೇಯ ಸಾಕು. ಎಲ್ಲ ಮಾಡ್ರಿ ಅಟೆ.
ಹೋಗೋಣ ಬೇಡ ಇಲ್ಲಿ ಮತ್ತೆ ಹೋಗೋಣ.
ಏ ಬೇಡ ಈ ಗುಡ್ಡ ಇಲ್ಲಿ ನೋಡಿ ಕಡ್ಡಿ ಬಸ್ಬಿಡ್ತಾವ ನನಗೀಗ.
ಎ ಸಿ ಎ ಸಿ ಹೇಳಿದೆ ಬರ್ಲಪ್ಪ.
ಏ ಕಿರಣ ಇರದೆ ಅಣ್ಣ ತಮ್ಮರು ಇಬ್ರೇ ಇದೀರಿ. ನೀ ಸತ್ರ ನಡೀತದೆ ಬಿಡು ನಿಮ್ಮ ಅಪ್ಪಗ. ನಿಮ್ಮ ಅಪ್ಪನ ತಲೆ ಕರ್ಸಲ್. ಹಾ ಆ ಕಡೆ ಹೋಗ್ಬೇಡ ಮೊದ್ಲೇ. ಸಾಕೈದು ಇಲ್ಲಿಗೆ. ಏನೋ ಈ ಕಡೆ ರೂಮಿಗೆ ಹೋಲೆ, ಈ ಕಡೆ ಗುಡ್ಡಕ್ಕೆ ಹೋಲಿ, ಯಾರ ತಿಳಿಯಲ್ಲ ನನಗೆ. ಇಲ್ಲಿ ತನ ಬಂದೀವಿ ಅಂದ್ರೆ ಗುಡ್ಡ ಗುಡ್ಡಕ್ಕೆ ಹೋಗ್ಲೇಬೇಕು. ಇವಾಗ ತೋರ್ಸಿ ಗುಡ್ಡ ಗುಡ್ಡ ತೋರ್ಸಿ ಅದ್ನ. ಇದು ಯಾವ್ದದು? ಈಶಾಡನೇ ಇದ್ರೊಳಗೆ. ಹಾ
ಆ ಕಡೆ ಗುಡ್ಡ ಎಲ್ಲ ಕೆಲಸ ನಿಮ್ಗ.
ಸೊ ಏ ಅಲ್ಲಿಗೆ ಹೋಗಿ ನಡಿ. ಈಶಾಡನೇ ಇವಾಗ
ನೀರ್ನಾಗ
ನಮ್ಮ ಕಾಡಲ್ಲಿ ಹುಲಿ, ಆನೆ, ಚಿರತೆಗಳು ಎಲ್ಲ ನಾವೇ. ನಮ್ಗೆ ಚಿರತೆ ಹುಲಿ ಹಂಚಬೇಕು, ಹುಲಿ ನಾವ್ ಹಂಚಬಾರ್ದು.
ಇವನ ಹುಲಿ ಅವನ
ಏನಿದೆ ಎಷ್ಟನೇ ನಾಲ್ಕನೇ ಗಿರಣ ಹಾಕಿದೆ ನಮಗೆ ಬಿಟ್ಟು ಹೋಗಿರ ಎಲ್ಲರೂ ನಾಲ್ಕನೇ ಗಿರನಾಗ. ಕಿರಣ ಏನಿದೆ ವಿಶೇಷ?
ಏನೋ ಒಂದು ಮುಂದ
ನನ್ನ ಹಿಂದೆ ಬಾ, ನಿನ್ನ ಲೈಫ್ ಅನ್ನು ಹಾಳು ಮಾಡ್ತೀನಿ. ಯಾನ ಯಾನದ ಒಳಗ ಪ್ರಯಾಣ ಈ ಗುಡ್ಡದಲ್ಲಿ, ಈ ಗುಡ್ಡಕ್ಕೆ ಅಂತ ಸತ್ರು ಆಗಲ್ಲ ಮಗ. ಮುಚ್ಕೊಂಡು ಆ ಗುಡ್ಡಕ್ಕೆ ಹೋಗ್ಬೇಕು ಇವಾಗ. ಅಲ್ಲಿ ಹೋಗೋಣ ನೋಡ್ರಿ ಈಗ. ಸಾಕಿ ಇಲ್ಲಿ ಇಲ್ಲಿ ಬರಟ್ಗೆ ಈಗ ಅಂತೂ ಇಂತೂ ಒಂದ್ ಎರಡು ಎರಡೂವರೆ ಎರಡ್ ಕಿಲೋಮೀಟರ್ ಆಗಿರೋಕಲ್ಲ ಭೈ. ಈಗ ಎರಡ್ ಕಿಲೋಮೀಟರ್ ಹೆಚ್ಚಾಗಿದೆ ಇವಾಗ. ಅಲ್ಲಿಗೆ ಹೋಗ್ಬೇಕೆ ಏನೋ ಒಂದ್ ಕಿಲೋಮೀಟರ್ ಗುಡ್ಡ ನಡಿ. ಇಲ್ಲಿ ಹಿಡಿನ್ ಬಾ, ಮಾಡು ವಿಡಿಯೋ.
ಇಲ್ಲೇ ಹಿಂದದ ಟ್ರ್ಯಾಕ್ಟರ್ ಅದಿನ
ಈ ಕಡೆ ಅಲ್ಲ ಇದು ಏನೋ ಇಲ್ಲಿ ಇದು ಎದರ್ಕಾಯಿ ಇವ
ಹೇಳ್ತಾ ಅಲ್ಲೇ ಹೇಳಿದ ಒಂದೇ ಮಾತ.
ಇದು ನನ್ಗ ಮೆಹಂದಿ ಗಿಡ ಅಂತಾರೆ ಇದಕ್ಕೆ.
ಎದ್ರ
ತಿನ್ನು ತಿನ್ನು ಮೆಹಂದಿ ಗಿಡ
ಎದರ್ಕಾಯಿ ಇವು
ಮೆಹಂದಿ ಮೆಹಂದಿ
ಬಡ್ಡಿ ಎಲ್ಲ ಗೊತ್ತಾದ ಅಂತ ಟೇಸ್ಟ್ ನೋಡು. ಹತ್ರ ಎತ್ಕೊಂಡು ಹೋಗ್ಲಕ್ ಮೂರ್ ಮಂದಿ ಇದೀವಿ.
ಮತ್ತೆ
ಒಂದು ಹಣ್ಣನ್ನ ಹಿಂಗ ಹಾಳು ಮಾಡೋದು ಇಲ್ಲ,
ಬೈನ್ ಕೈ ಇದ್ದಂಗ. ಓ ಬೈರಿ, ಯಾವ ಬೈನ್ ಕೈ ಒಗದ ಅಲ್ಲಿ? ಹಾ,
ಹಣ್ಣನ್ನ ಹಿಂಗ ಹಾಳು
ಪ್ರಕೃತಿನೇ ಹಾಳು ಮಾಡತ್ ಕೊಟ್ಟದ, ನಾ ಏನೆಲ್ಲ ಹಾಳು ಮಾಡ್ಲಿ. ಎಲ್ಲ ಪ್ರಾಣಿಗಳಿಗೆ ಹೇಳ್ತಾ ಇದ್ದೀನಿ, ನಾನಂತೂ ನಿಮ್ಗೆ ಏನು ಟಚ್ ಮಾಡಲ್ಲ, ನೀವು ನಮ್ಗೆ ಟಚ್ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಏ ಇಲ್ಲಿ ಯಾವ್ದೋ ಒಂದು ಹಾದಿ ಐತಿ ಬರುವ,
ಇದು ಆಟ
ಸಾಕು ನಮಗ. ಈ ಗುಡ್ಡದಲ್ಲಿ ಹೆಂಗ್ ಹೊಂಟಿದ್ವಿ ಅಂದ್ರ ಗುಡ್ಡ ಏರಿತಿರ್ನು ಹೆಂಗತ್ತೀವ ಬೈ?
ಬಿಡು ಮಾತೇ ಇಲ್ಲ.
ಬಿಡು ಮಾತೇ ಇಲ್ಲ,
ಸರಿ, ಬೆಟ್ಟದಲ್ಲಿ ಬೆಂಕಿ ಐತಿ ಇವತ್ತ.
ಬೆಕ್ಕದಲ್ಲಿ ಬೆಂಕಿ ಅದ್ಲಿ
ಗುಡ್ಡ ಏರುದಂದ್ರೆ ಬಿಡೋದು. ಅದೇನೋ ನಿಮ್ಗೆ ತೋರಿಸ್ಬೇಕು ನಾವು.
ಫೋರ್ತ್ ಏನೋ ಒಂದ್ ಸೌಂಡ್ ಬಂದಾಗಾಯ್ತು.
ಅದೇನಲ್ಲ ಬೆಕ್ಕದ, ನಾನು ಬೆಕ್ಕು
ಒಂದ್ ಟೈಮ್ ನಾ ಹುಲಿಗೆ ಅನ್ಸಲ್ ಕರೆ ಬುರ್ಲಿ ಬುರ್ಲಿ ಪಕ್ಕ ಅನ್ಸ್ತೀನಿ.
ಬೆಕ್ಕಿ
ಮಕ್ಳು ಯಾರ್ದು ಹನ್ನೆರಡು ಆಗ್ತದೆ ಬುರ್ಲಿಗೆ.
ಏನು ಮಾಡಲ್ರಿ. ಹೋಗುತ್ತೆ ಸುಮ್ ಕುಂದ್ರದು. ಪೈನೆ ಹೋಗೋಣ ದೋಸ್ತ.
ಬುರ್ಲಿಗೆ ಅನ್ಸೋದ್ ನಾ ಮೊದಲ, ಎದಕ್ಕೂ ಅನ್ಸಲ್ಲ ನಾ. ಹಂಗಂತಂದ್ ಹುಲಿಗಿಲಿ ಬತ್ತಂದ್ ಕೊಂಡಿ ಯಾರ್ದು ಕೊಳ್ಳಿ ಬರ್ಬ. ಏ ನಿಂದ್ರು, ಆ ಕಿರಣ ಒಬ್ನಿ ಕರಿ, ಎಲ್ಲ ರಾಡೆ ಆಗ್ಬಾರ್ದು. ಏ ಇದೇ ಯಾವ್ದು ಕಾಯಿ? ಈ ಕಡೆ ಇಡು ನೋಡ,
ಇದಕ್ಕೇನತ್ತಾರ ಹೇಳಿ ಕನ್ನಡದಾಗ?
ಇದು ಯಾವ ಕಾಯಿ? ಈ ಕಾಯಲ್ಲ ಇದು.
ಹಣ ಬೇಕು.
ಇದು ನಾವ್ ಏನಂತೀವಿ ಗೊತ್ತಾ? ಆ ನಾಯಿ ಇದು ನಾಯಿ ಕೊಡಿ, ನಾಯಿ ಕೊಡಿ, ನಾಯಿ ಕೊಡಿ, ಅದು ನಾಯಿ ಕೊಡಿ ಅಲ್ಲ.
ನಾಯಿ ಕಡೆ ನಾಯಿ
ಗಿಡದ ಹಿಡಿ ನೋಡ,
ಗಿಡದಂದಲ್ಲ, ತಳಗಿಂದ ಬೆಳೀತದ, ನೆಲಕ್ಕೆ ಬೆಳೀತದ.
ಅಲ್ಲಿ ಯಾವ ಜೇನ್ ಇದ್ದಾಗ ಅದ ಅಲ್ಲಿ.
ಏ
ಅಲ್ಲಿ ನಡಿ, ಅಲ್ಲಿ ಯಾವ ಬೆಳೆಸ್ತಾನ ಇದ್ರು. ಅಲ್ಲಿ ಜರದ್ ಬಿದ್ದು ಆ ಕಡೆ ಹೋದ ಬೇಡ.
ಮಳಿ ಬರಂಗ ಅದ ಹೇಳ್ತಕ್ಕ ಅಂತ ಹೋಗ್ಬೇಡ.
ಏ ನಡಿಯ
ಇಲ್ಲಿ ಮೊದ್ಲೇ ಅನ್ಸ್ಲಿ ದೆವ್ವ ಅಂದ್ರ.
ಯಾರನಾ ನೋಡ್ಲಿ ಒಂದ್ ಎಲ್ಲಿ ಓ ಎಸ್ಕೇಪ್ ಅಲ್ಲಿ ನೋಡಿ ಕಿರಣ್ ಭಾಯ್, ಕಿರಣ್ ಭಾಯ್ ಸಪೋರ್ಟಿಗೆ ಬರ್ಲೇನು?
ಬಾರೋ ಕಿರಣ್ ಭಾಯ್. ಏ ಒಂದ್ ಬಡಿಗೆ ತೋರಿ ಎಮರ್ಜೆನ್ಸಿಗೆ, ಕೈಯಾಗ ಚಂದ ಬರ್ತದ ವಿಡಿಯೋ. ಇಂಥ ಕಾರಣ ಎಂದೂ ಬರಲ್ಲ ಅಂತ ಅನ್ಕೊಂಡಿದ್ದಾನ. ಇಂಥ ಕಾರಣ ಹೆಂಗ ಈಗ ಹೋಗೋದೈತು, ಹಾಳಿ ಬರೋದು ಹಾದಿ ಸಿಗ್ಬೇಕಲ್ಲ ನಮಗ. ಬಾಟ್ಲಿ ಗಿಟ್ಲಿ ಎಲ್ಲ ಪದ್ಧತಿ ಅದ. ಕಿರಣ್ ಭಾಯ್ ಇವಾಗ ಅಲ್ಲಿಂದ ಈಗ ಅಲ್ಲಿಂದ ಇವಾಗ ಇಲ್ಲಿ ತನ ಮೂರ್ ಕಿಲೋಮೀಟರ್ ಆಯ್ತು. ಇಲ್ಲಿಂದ ಒಂದ್ ಕಿಲೋಮೀಟರ್ ಹೋಗ್ಬೇಕು ಅಲ್ಲಿಗೆ. ಇವಾಗೆಲ್ಲ ಸಾಕಾಗ್ಯದ ಇವಾಗ ಪೂರ್ತಿ. ಒಂದ್ ಕಿಲೋಮೀಟರ್ ಆ ತುದಿಗೆ ಹೋಗ್ಬೇಕು ಇವಾಗ. ಎಲ್ಲ ಮಳಿಗಿಳಿ ಮಾಡಾಗ್ಯದ.
ಆ ತುದಿಗೆ ಹೋಗ್ಬೇಡ.
ಇದು ನಾಳೆ ಸುಳ್ಳು ಹೊಡಿತು.
ನೋಡಿದ್ನು.
ಇಂಥ ಕಾಡಿನಲ್ಲಿ ಬರ್ಬೇಕಂದ್ರೆ ಧೈರ್ಯ ಬೇಕು. ಮೀಟರ್ ಮೀಟರ್ ಡಬ್ಬಲ್ ಮೀಟರ್ ಬೇಕು. ಇದು ಯಾವ್ದು ಗುಡ್ಡ? ಇದು ಗುಡ್ಡದ ಹೆಸರೇ ಗೊತ್ತಿಲ್ಲ. ಒಟ್ಟು ಬಿಡದಿ ಗುಡ್ಡದು. ಯಾವ್ದೋ ನಂದಿ ಗುಡ್ಡ, ಹಾ ನೆಲ್ಲಿ ಗುಡ್ಡ ಇದು. ಇದು ಯಾವ ಸುತ್ತಮುತ್ತ ಯಾವ್ದು ಬಿಡದಿ, ಬಿಡದಿ ಹತ್ರ ಇರುವ ನೆಲ್ಲಿ ಗುಡ್ಡದು. ನೆಲ್ಲಿ ಗುಡ್ಡ, ನೆಲ್ಲಿ ಅಲ್ಲೊಂದು ನೆಲ್ಲಿ ಕೇರಿ ಬರ್ತದೆ, ನೆಲ್ಲಿ ಕೇರಿ. ಅದು ನೆಕ್ಸ್ಟ್ ಬ್ಲಾಗ್ ಅಲ್ಲಿ ತೋರಿಸ್ತೀವಿ ಪಕ್ಕ ನಿಮ್ಗೆ. ಎಲ್ಲಿ ಇವೇನ್ ಸುಟ್ರ ಏನ್ ಕಲರ್ ಹಿಂಗೆ ಇವು? ಹಾ
ಸಾಕ್ ಸಾಕಾಯ್ತು,
ಪ್ರಗತಿ ಬಾ
ಇಟ್ಟಿಗೆ ಸಾಕಾಯ್ತು.
ಮಿಕ್ಕೈತಿ. ಇಲ್ಲೇ ಕಲ್ಲದ ಈ ಕಡೆ ಅವ್ರ ಕಲ್ ಮ್ಯಾಗ ಕಲ್ ಮ್ಯಾಗ ಜಿಕ್ಕು ತಗೋನು. ಕಪ್ಪೆ, this is ಕಪ್ಪೆ, ಕಪ್ ಕಪ್ಪೆ, ಮಳೆಗಾಲದ ಕಪ್ಪೆ.
ಮಂಗನಿಲ್ಲ.
ಮ್ಯಾಲ್ ತೋರೋ ಬೈ ಎಲ್ಲ. ಹಾ ಹಾ ಇವಾಗ ಒಂದು ಪ್ಲೇಸಿಗೆ ಬಂದಿದೀವಿ ಇವಾಗ. ಇದು ಸಖತ್ತಾಗಿ ನೀರಿದ್ದಲ್ಲ, ಅಯ್ಯೋ ಕುಡಿದು ನೀರು ಹೆಂಗೆ? ಏ ಹಿಂಗ ಹೋಗೋಣ, ಹಿಂಗ ಹೋಗೋಣ, ಈ ಕಡೆ ಹೋಗೋಣ, ಈ ಕಡೆ ಜಾಗ ಜರ.
ನೀನು ನನ್ನ ಹಿಂದೆ ಬಾ.
ಏ ಯಾನೋ ಸೌಂಡ್ ಬರತ್ತದ, ಹುಲಿ ಒದದ ಒದರ್ದಂಗ. ಯಾವ್ದ್ರ ಕಬೇಡ್ರಿ ಕಾಮಿಡಿಯಾಗಿ ನೋಡಿ. ಹುಲಿ ಬಂದಿಗು ನೀ ಕಾಲ್ ಹಿಡಿ, ನಾ ಕೈ ಹಿಡಿತಾ, ಹಿಂದೆ ಇರ್ತಾರ ಮುಂದೆ ಇಬ್ರು ಇರ್ತಾರ, ಕೊಂದಿಟ್ಟು ಬಿಡೋಣ ಅದಕ್ಕ
ಏಯ್ ಕೊಡು ಬಾರ ಮನೆ
ಮನೆಗೆ.
ಮ್ಯಾಲ ಹೋಗ.
ಹೋಗ್ಬಾರ್ದು.
ದೋಸ್ತ ಇಲ್ಲಿಂದ ಯಾವ್ದೋ ಗಿಡ ಬಾಯ್ ನೋಡ, ಇದು ಯಾವ್ದಿದು?
ಏ
ರಟಪ್ಪ ಕಾಯಲ್ಲಿ ಹೋಯ್ದು ಮರುಭೂಮಿ ಬೀಳ್ತದೆ ಜಾಸ್ತಿ.
ವಾಪಸ್ ಕಳಿ.
ವಾಪಸ್ ಕಳ್ಳಿನೇ ಅದು ಮರುಭೂಮಿ ಬೀಳ್ ಆಗಿಲ್ಲ, ವಾಪಸ್ ಕಳಿನೇ ಇದು.
ಡ್ರ್ಯಾಗನ್ ಜವಾರಿ
ಯಾಕ ಡ್ರ್ಯಾಗನ್ ಅದೇ ಜವಾರಿ ಇದ್ರ ಇದ್ರದಿ ಇದು ಅಂದ್ರೆ ಎಲ್ಲಿ ಆಗಿಲ್ಲ ಇದೇ ನಮ್ಮ ರೂಮ್ ನಮ್ಮ ರೂಮಿನ ಮಗಳಾಕಿ ಎಲ್ಲ ಹೋಗ್ತಿರ್ತಾವ. ಈ ಕಡೆ ಇಡೋ ಬೈ. ನಾವ್ ಇವಾಗ ಬಂದಿದೀವಲ್ಲ ಆ ಪ್ಲೇಸ್, ಅಲ್ಲಿದಿಂದ ನಾವು ಬಿಡ್ದಿಯಲ್ಲ, ಅಲ್ಲಿದಿಂದ ಬಂದಿದೀವಿ ಇವಾಗ. ಅಲ್ಲಿ ಎಲ್ಲ ಫುಲ್ ಮಳೆ ಐತಿ, ಇಲ್ಲಿದಿಂದ ಹೋಗಿರೋದು ಅಲ್ಲಿ ಮಾಡೋ ಅಲ್ಲಿ ಮಳೆ ಐತಿ ಇವಾಗ. ಇಲ್ಲಿ ಅಂತೂ ಮಳಿ ಇಲ್ಲ, ಮಳಿ ಇದ್ರು ಛತ್ರಿ ತಂದಿದೀವಿ ಎರಡು, ಒಂದ್ ಮಾತೇ ಇಲ್ಲ. ಇದು ತರ್ದು ಹೆಂಗೈತ್ರಿ ಗಿಡ? ಎಲ್ಲಿ ಕಾಯಿ ಆಗಿಲ್ಲ ಇದಕ್ಕ, ಇಲ್ಲಿ ಎಲ್ಲಿ ಕಾಯಿ ಮಿಕ್ ಆಯ್ತು ಸಾಕೇ ಈಗ. ಅಲ್ಲಿ ನೋಡ್ರಿ ಇವಾಗ ಅಲ್ಲೆಲ್ಲ ಮಳೆ ಹೆಂಗೈತಿ ಇವಾಗ, ಬಿಡ್ದಿ ಬಿಡ್ದಿ ಫುಲ್ ಮಳೆ ಐತಿ ಇವಾಗ. ಇಲ್ಲಿ ಅಂತ ಮಳೆ ಇಲ್ಲ ಇವಾಗ. ಅಲ್ಲಿದಿಂದ ಬಂದಿರೋದು ಇವಾಗ, ಅಲ್ಲಿದಿಂದ ಇವಾಗ ಡೈರೆಕ್ಟ್ ಇಲ್ಲಿ ಗುಡ್ಡಕ್ಕೆ ಬಂದಿದ್ದೀವಿ. ಇನ್ನ ಗುಡ್ಡಕ್ಕೆ ಮುಟ್ಟಿಲ್ಲ
ತಳಪಾಯ ಮುಟ್ಟಿದೆವು.
ಇವಾಗ, ಬುಡಕ್ ಹತ್ತಿದೀವಿ ಈಗ.
ಗೊತ್ತು ಗೊತ್ತಿಲ್ಲ ನನಗ್ರೆ.
ಹೊಳ್ಳಿ ಹೋಗೋದು, ಹೊಳ್ಳಿ ಹೋಗೋಣ. ಗುಡ್ಡ ಹಿಡಿದು ಸ್ಟೇಟ್ ಇದ್ರಿ ಒಟ್ಟ ನೋಡಿ ಸೀದಾ ಹಿಂಗೆ ಹೋಗೋಣ. ಅಲ್ಲಿ ಒಂದು ತುಸುಕ್ ಗಿಡವ, ಅಲ್ಲಿ ಗಿಡ ಏನ್ ಜಾಸ್ತಿ ಇಲ್ಲ, ಅಲ್ಲಿದೆ ಹೋಗೋಣ ಸ್ಟೇಟ್.
ಅಲ್ಲಿ ಮಳಿನೇ ಬರ್ತದೆ ನೋಡಿ.
ಅಲ್ಲಿ ಹೋಗಿ ಛತ್ರಿ ಹಿಡ್ಕೊಂಡು ಅಲ್ಲೇ ಕುಂದ್ರು ಒಂದ್ ಎರಡ್ ತಾಸ ಬೆನ್ಗಿನ ಎಲ್ಲ ಎಲ್ಲ ಛತ್ರಿ ಹಿಡ್ಕೊಂಡು ಗುಡ್ಡ ತಿರ್ಗಾಡೋ ನಡ್ರಿ.
ನಿಮ್ ತಮ್ಮನಲ್ಲ
ನೋಡಿ ಇಲ್ಲ ಮೈನ್ ಗಿಡ ಅಂದ್ರೆ ಇಲ್ಲಿ ಬರ್ತಾರ, ಇಲ್ಲಿ ಇಲ್ಲಿ ಯಾರೆಲ್ಲ ಓಡಾಡ್ತಾರ. ಇಲ್ಲಿ ಹೋಗೋಣ ಸೆಂಟರ್ದ.
ಜೈ ಹಿಂದ್,
ಜೈ ಹಿಂದ್, ಜೈ ಕರ್ನಾಟಕ. ನೋಡಿ ಬಾ, ಇಲ್ಲಿ ಹಾದಿ ಹೋಗೋಣ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀ.
ಏ ಬಿದ್ರದಲ್ಲು ಮುಳ್ಳದಲ್ಲು ಇದ್ರೊಳಗ
ಇದ್ರಿ ಅದ ಮಳಿ ಚಾಲೂ ಐತಿ. ಒಳಗ್ ಬಿದ್ರೆ ಬರ್ತಾವೆ ನೋಡಿ.
ಯಾವ
ಮಳಿ ಚಾಲೂ ಐತಿ.
ಈ ಕಡೆ ಹಾದಿನೇ ಇಲ್ಲಲ್ಲೋ, ಇಟ್ಟು ದಟ್ಟದ ಹಾದಿನ ಹಿಡ್ಕೊಂಡು ಹೋಗೋನೇನು ಸುಮ್ಮ ಅಲ್ತನ. ಒಳ್ಳೆ ಹೋಗತ್ತ ಹಾದಿ ಹಿಡ್ಕೊಂಡು ಹೋಗೋಣ ನೋಡ್ರಿ.
ಏ ಅಲ್ಲಿ ಆ ಕಡೆ ಒಳ್ಳೆ ಇದು ಗೊತ್ತ,
ನಾಳೆ ಸೀದಾ ಹೋಗ್ತಿರ್ತಾವ.
ಹಿಂಗ್ ಹಿಂಗ ಹೋಗೋಣ, ಇಲ್ಲೆಲ್ಲ ಕಂಟೆ ಭಾಳ
ಅಲ್ಲಿ ಹೊತ್ತ ಅಲ್ಲಿ
ಹಿಂಗ ಈ ಕಡೆ ದಾಟ್ಕೊ ಇದು ಆಲಿ ತನ ಇರ್ತದೆ. ಆ ಗುಡ್ಡ ಏನಿಲ್ಲ ಆರಾಮ್ ಆಸರದ ಪತ್ರದಾಗ ಇರ್ತಿದ್ವಿ.
ಹೊರ ಬೈ
ಇದು ರವ
ನಡ್ರಿ, ಹಿಂಗೆ ಹೋಗೋಣ ಸಣ್ಣಗೆ.
ನೋಡ್ತಿದ್ದು ಪೂರಾ
ಅವ್ರ ಕಾಲ ಗುಡ್ಡ ಅಂತೂ ಆಗಲ್ಲ, ಯಾಕಂದ್ರೆ ಭಾಳ ದೊಡ್ಡದ ಗುಡ್ಡ. ನೋಡ್ತೀವಿ ಇನ್ನೊಂದ್ ತುಸು ನೋಡ್ತೀವಿ, ಮಳಿಗಿಳಿ ಬತ್ತ ಮಳಿಗಿಳಿ ಭಾಳ ಹತ್ತದ ಈಗ.
ಮರುತಿ
ಆ ಗುಡ್ಡಕ್ಕೆ ಅಂತ ಹೋಗೋದು ಆಗ್ತದಿಲ್ಲ ಯಾರಿಗೂ. ಇನ್ನೆಟ್ ಇಲ್ಲಿ ತುಸನೇ ಐತಿ, ಇನ್ನೆಟ್ ಇಟ್ಟು ಹೋಗ್ಬೇಕಂತ ಅನ್ಕೊಂಡಿದೀವಿ. ಮಳಿಗಿಳಿ ಸ್ಟಾರ್ಟ್ ಐತಿ ಇವಾಗ, ಸಣ್ಣ ಮಳೆ ಹತ್ತಿದ ಈಗ. ಆ ಕಡೆ ಬಿಡದಿ ಕಡೆ ತುಂಬಾ ಮಳಿ ಇವಾಗ.
ಮಳೆಗಳು ಬಾಳ ಆಗ್ತದೆ ಇವಾಗ ಕಂಡಬಿಟ್ಟಿ. ನೋಡ ಅಲ್ಲಿ ಮಳೆ ಹತ್ತಿ ಹೊಂಟದ ಈಗ,
ಕ್ಯಾಮ್ರಾ ಮೊಬೈಲ್ ಎಲ್ಲ ತಗೊಂಡು ಓಡಾಡ್ತಾರ.
ಮಳೆ ಹತ್ತು
ಹೇಳ್ರಿ ಕೇಳಲ್ಲ ಮಕ್ಕಳಲ್ಲಿ.
ಯಾವ ಅಯ್ಯೋ ಮಳೆಗಳು ಎಲ್ಲ ಹತ್ತಲು.
ಮಳೆ
ವಾ
ಎಲ್ಲಿರ್ತಾರೋ ಶ್ರೀ
ಬ್ಯಾಗ್ರಾಗವು ನಮ್ಮ ಎರಡ್ ಮಿನಿಟ್ ಕುಡಿಯಾಕತ್ತಿದ್ ಮಳಿ ಹೋಲಿ ಇಲ್ಲ ತಗೋ.
ಏಯ್ ಕಡ್ಸಿ ಮಗ ಹಟ್ಟನ್ರಿ.
ನೋಡಿ ಕೇಳ್ ಬೈ, ನಮಗ್ ಕ್ಯಾರಿ ಬ್ಯಾಗ್ ಕುಡ್ಲಿಕ್ ತಿಕ್ಕೋದು, ನಿನ್ ಬ್ಯಾಗ್ನಾಗ ಅರಿಬಿ ಬ್ಯಾಗ್ ಅರಿಬಿ ಇಲ್ಲೇ ಹೋಗುದು, ಕ್ಯಾರಿ ಬ್ಯಾಗ್ ಹಾಕ್ತಿ ನಾವು. ಬತ್ತೋ ಮಳಿ
ಯಾರು ಹೇಳ್ತಿದ್ರು ನಿಮ್ಮ
ನೋಡಿ. ಇಲ್ಲಿ ಇಲ್ಲಿ ಬಂದಿ ಅಂದ್ರೆ ಬಿಡು ಮಾತೇ ಇಲ್ಲ ಕಿರಣ್ ಬಾಯ್. ಇಲ್ಲಿ ಬಂದಿದೆ ಅಂದ್ರೆ
ಬಾ
ಇಲ್ಲಿ ಬಿಡು ಮಾತೇ ಇಲ್ಲ. ಅಲ್ಲಿ ಮಳೆ ಅದ. ಅಯ್ಯಪ್ಪೋ ಏನ್ ಮಳಿ ಓ ಯಾವ್ದೋ ಬಾಯ್ ಹೌದಾ? ದೊಡ್ಡ ಧೈರ್ಯ ಮಾಡಿ ಹೊಂಟಿದ್ವಿ ಮಳ್ಯಾಗ. ಇಂತ ಟ್ರಕ್ಕಿಂಗ್ ನಾನು ಯಾವ್ದು ಜೀವನ ಅನ್ಕೊಂಡೇ ಇಲ್ಲ ಹೋಗ್ತೀನಂತ. ಛತ್ರಿ ನಾ ಇವು ಬಿದ್ರತ್ ನಾ ಮಾಡಿದ್ವು, ಬಿದ್ರನಾಗ ಇವು ಇದು ಮುಳ್ಳವ. ನಾ ಇವು ಸಿಂಪಲ್ ಬಿದ್ದ ಏನ್ ಇವು ಸರಸ್ವತಿ ಕಡೆ ಹಾದಪ್ಪ ಹೆಂಗಾದ್ರೂ ಹೋಗ್ಬೋದತ್ ನಾ ಅನ್ಕೊಂಡಿದ. ಹುಲಿ ಆ ಕಡೆ ಎಲ್ಲೋ ಎಲ್ಲಿ ಕಾಣಿಸಲಾಗಿದಿಲ್ಲ. ಅಯ್ಯಪ್ಪೋ ಜೈ ಆಂಜನೇಯ. ಅಲ್ಲಿದೆ ಬರ್ರಿ ಸಾಕಷ್ಟು ಬರ್ರಿ ಹುಲಿಗಳ. ಅನುಭವ ಆಗ್ಬೇಕು ಜೀವನದಾಗ. ಬ್ಯಾಗಿನ ಕಸಿ ಒಂದ್ ಕಿತ್ತು ಬ್ಯಾಗಿನ ನೋಡ ಎಲ್ಲಿ ಹೆಜ್ಜೆ ಇಡ್ಲಾಕತ್ತಿದೀವೋ, ಎಲ್ಲಿ ನಾವ್ ಇಟ್ಟು ಹೆಜ್ಜಿನೇ ಬ್ಯಾರೆ ಕಡೆ ಹೊಂಟದ ಹೆಜ್ಜೆ. ಈ ಪರಿಸ್ಥಿತಿ ಎಂದ ಆಗ್ಬಿಡು ನೋಡ್ರಿ. ಇನ್ನೇ ಜಸ್ಟ್ ಇನ್ನೇ ಮಳಿ ಬಂದದಕ್ಕೆ ನೀರ್ ಇಟ್ಬೇಕು. ನಮ್ ಬಾಯಿ ಹಾದಿ ಹುಡ್ಕೊಳತ್ತ ಬಾಯಿ ಒಂದ್ ಕೈಯ ಒಂದ್ ಬಡಿಗೆ ತೋರೋ ನೋಡ್. ನಮ್ ಬಾಯಿ ಹಾದಿ ಮಾಡ್ತಾನ. ನಾಳೆ ಹೋಗೋಣ, ಎಲ್ಲಿ ಹೋಗೋಣ?
ನೋಡು, ಈ ಕಡೆ ಹೋದ್ರ ಪೂರಾ ಹೊಳ್ಳಿ ಹೊರಗ್
ಹಾ ಹೊರಗ್ ಪೂರ್ತಿ ಹೊರಗ ಇಲ್ಲಿ ಹೋಗೋಣ, ಸೆಂಟರ್ದಾಗ ಹಾದಿ ಈ ಕಡೆ ಹೋಗೋಣ ನಡಿ. ಜೈ ಆಂಜನೇಯ. ಗಟ್ಟಿ ಧೈರ್ಯ ಮಾಡಿ ಕಂಟ್ಯಾ ಕಾಲು ಇಳತ್ತೀವಿ. ಜೈ ಪೂರ್ತಿ ಮ್ಯಾಲೆಲ್ಲ ನನ್
ಎಲ್ಲಾರು ನಿಮ್ ಬರಗಾಲ ಇಟ್ಟು ಬರ್ರಿ.
ಬಲಗಲವನ್ನು ಇಟ್ಟು ಹೋಗ್ಬೇಕು. ಯಾಕಂದ್ರೆ ನೋಡ್ರಿ ಇಂಥ ಕಂಟಿ ಗಿಂಟಿ ಹರ್ಕೋತ್ ಹೊಂಟಿದೀವಿ ಅಂದ್ರೆ ಬೆಂಕಿ ಬಿಡು ನಾವು. ಹಾದಿ ಇಡು ಎಲ್ರಿ ಎಲ್ಲ ತೊಯ್ದು ಬಿಟ್ಟದ ಇವಾಗ. ಹೇಳ್ ಬ್ರೋ ಭಯ ಹೋಗ್ಬೇಡ ನಡ್ರಿ. ಏ ಮಳಿ ಫುಲ್ ಹತ್ತಿದೆ ಇವಾಗ, ಹೊಳ್ಳಿ ವಾಪಸ್ ಹೊಂಟಿದೀವು ಇವಾಗ. ಯಾವಾಗ ಮೊದ್ಲೇ ಒಂದೇ ಗುಡ್ಡ ಇತ್ತಲ್ಲ, ಅದೇ ಗುಡ್ಡಕ್ಕೆ ಹೊಂಟಿದೀವಿ ಇವಾಗ ವಾಪಸ್ ಹೊಳ್ಳಿ. ನಿಂದ್ರ ಹೋಗ್ ಬಾಯ್, ಇಚ್ಚೆ ಭಯಕ್ ಹೋಗ್ಬೇಡ. ಒಂದೇ ಗುಡ್ಡಕ್ಕೆ ಹೊಳ್ಳಿ ಹೊಂಟಿದೀವು. ಬರ್ರಿ ಹೋಗೋಣ ಹೊಳ್ಳಿ ಹೋಗೋಣ.
ಆಮೇಲೆ.
ಅಣ್ಣ ನೀ ಬೆಂಕಿ ಬಿಡು, ಬೆಂಕಿ ಬಿಡು, ಮನುಷ್ಯನ ಬೆಲಿಕ್ ಹೋಗ್ಬೇಡ. ಈ ಅಡಿಸಿ ಮಗ ಛತ್ರಿ ಹಿಡ್ಕೊಳ ಅಂತ
ಮುಂದೆ ಏನಂತ.
ಎಲ್ಲ ತೊಯ್ದು ಹೋಗ್ಯಾವ. ಎಲ್ಲೋನು ಇವ. ಈ ಈ ಟ್ರಕ್ಕಿಗೆ ಅಂತೂ ಆಗ್ಲಿಲ್ಲ, ಯಾಕಂದ್ರೆ ಮಳಿ ಪ್ರಾಬ್ಲಮ್ಗೋಸ್ಕರ. ಮತ್ತೆ ನಮ್ಗೆ ಕರೆಕ್ಟ್ ಹಾದಿ ಸಿಗ್ಲಿಲ್ಲ. ಇದು ನಾವು ಬಂದಿರೋ ಹಾದಿ ಯಾಕೋ ರಾಂಗ್ ಆಗಿದೆ, ಇದು ಬಂದಿರೋದ ಹಾದಿನೇ ಸಿಗ್ಲಿಲ್ಲ, ಅದಕ್ಕೋಸ್ಕರ ಮಳಿ ಮಳಿ ಬಂತು, ಸಾರಿ. ಇವಾಗ ಇಲ್ಲಿ ತನ ಬಂದಿ ಅವ್ರು ಗುಡ್ಡು ತೋರ್ಸ ಗುಡ್ಡು ತೋರ್ಸಲಾರೆ ಬಿಡಲ್ಲ ನಿಮ್ಗ, ಮತ್ತೊಂದು ಗುಡ್ಡು ತೋರಿಸ್ತೀವಿ. ಯಾಕಂದ್ರೆ ಅಲ್ಲೆಲ್ಲ ಈ ತರ ಕಾಡಿಲ್ಲ, ಬರೇ ಕಲ್ಲ ಕಲ್ಲು ಗಿಲ್ಲು ಎಲ್ಲ ಬಂಡೆಗಳ ಅಷ್ಟೇ ದೊಡ್ಡ ದೊಡ್ಡ ಬಂಡೆಗಳವ, ಅವ್ ತೋರಿಸ್ತೀವಿ.
ಅಲ್ಲಿಂದ ಬಂದೆವು. ಈ ಗುಡ್ಡಕ್ಕೆ ಹೋಗ್ಬೇಕಾಯ್ತು. ಇಲ್ಲಿದಂತೂ ನೋಡಿದ್ರ ಹಾದಿ ಬಾಳ ಈಸಿ ಅನಸ್ತ ನೋಡ್ಲಕ್ಕ. ಆದ್ರ ಅಲ್ಲಿ ಹೋದಾಗ ಗೊತ್ತಾಗ್ತದ. ಹಿರಿಯರ ಒಂದ್ ಮಾತು ಹೇಳ್ಯಾರ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಅಂತ. ದೂರದಿಂದ ನೋಡಿದ್ರೆ ಚಂದ ಕಾಣಿಸ್ತದ. ರೂಮ್ ನ ನೋಡಿದೆವು, ಮಸ್ತ್ ಕಾಣಿಸ್ತದ ನೋಡ್ಲಕ್ಕರೆ.
ಅಂದ್ರೆ ಈ
ಬಂದಿದೆವು, ಈ ಪರಿಸ್ಥಿತಿ ಆಗ್ಯದ. ಇನ್ನೊಮ್ಮೆ ಬರೋದಿಲ್ಲ ಪೈಲಕ್ಕೆ ನೂರ್ ಸತಿ ಆ ಗುಡ್ಡದ ಬಗ್ಗೆ ಯೋಚನೆ ಮಾಡಿ ಬರ್ರಿ.
ಈ ಗುಡ್ಡ ಒಂದರ ಒಂದ್ ತೋರ್ಸ ತೋರಿಸ್ತೀನಿ. ಯಾಕಂದ್ರೆ ಈಗ ಮಳಿ ಬರತ್ತದ, ಈಗ ನಮ್ ಪೂರ್ತಿ ನಮ್ಮ ಅರಿಬಿ ಗಿರಿಬಿ ಎಲ್ಲ ತೊಯ್ದೋಗ್ಯಾವ, ಮೊಬೈಲ್ ತೊಯ್ದೋಗ್ಯಾವ ಪೂರ್ತಿ ಇವಾಗ. ಮತ್ತ ಹೋಗ್ಲಿಕ್ ಹಾದಿ ಸಿಗಲ್ಲ ಆಗ್ಯದ್ರಿ ಕರೆಕ್ಟಾ. ಇದು ಗುಡ್ಡದ ಪಕ್ಕನೆ ಹಾದಿ ಐತಿ, ಈ ಕಡೆ ಹೋಗಕ್ ಆಗಲ್ಲ ಆಗ್ಯದ್ರಿ. ಇಲ್ಲಿ ಮ್ಯಾಲ ಪೂರ್ತಿ ನಿಕ್ ಆಗ್ಯದ್ರಿ. ಈ ನಿಮಗ್ ಮೊದ್ಲೇ ಗುಡ್ಡ ತೋರಿಸಿದಲ್ಲ, ಅದು ಗುಡ್ಡ ತೋರಿಸ್ತೀನಿ ನಿಮಗ್ ಮೊದ್ಲೇದು. ನೋಡು,
ನನಗೆ ಒಳ್ಳೆ ಭವಿಷ್ಯ ತೋರಿಸುತ್ತೆ.
ನಿಮಗೆ ಈ ಗುಡ್ಡ ತೋರ್ಸಕ್ ಆಗ್ಲಿಲ್ಲ, ಯಾಕಂದ್ರೆ ನಿಮ್ಮ ಹೇಳಿದ್ನಲ್ಲ ಮೊದ್ಲೇ ಗುಡ್ಡ, ಅದೇ ಗುಡ್ಡ ತೋರಿಸ್ತೀನಿ. ಇವಾಗ ಆಗಲ್ಲ ಇದು, ಯಾಕಂದ್ರೆ ಪೂರ್ತಿ ಮಳಿ ಗಿಳಿ ಎಲ್ಲ ಪೂರ್ತಿ ಬಂದದ, ಇವಾಗ ಅಂತೂ ತೋರ್ಸಕ್ಕಾಗಲ್ಲ. ಆ ಗುಡ್ಡ ತೋರಿಸ್ತೀನಿ, ಆ ಕಡೆ ಇದೆಯಲ್ಲ ಆ ಗುಡ್ಡ ತೋರಿಸ್ತೀನಿ. ಇವಾಗ ಈ ಗುಡ್ಡ ಆಗಲ್ಲ, ಯಾಕಂದ್ರೆ ಪೂರ್ತಿ ಮಳಿ ಗಿಳಿ ಬರತ್ತದ. ಯಾಕಂದ್ರೆ ನಮ್ಮ ಅರಿವಿ ಗಿರಿಬಿ ಎಲ್ಲ ತೊಯ್ದೋಗ್ಯದ, ಎಲ್ಲಾರ್ದು ಮೊಬೈಲ್ ಗಿಬೈಲ್ ಎಲ್ಲ ತೊಯ್ದವ. ಅದಕ್ಕೆಲ್ಲ ಇವಾಗ ಯಾರು ಬೇಡ, ವಾಪಸ್ ಹೊಳ್ಳಿ ಹೋಗುನು ರೂಮಿಗೆ ತಲಾಗತ್ತಾರ. ರೂಮಿಗೆ ಹೋಗಕ್ರ ಅಲ್ಲೇ ಗುಡ್ಡ ಬರ್ತೈತಿ, ಅವಾಗ ತೋರಿಸಿದಲ್ಲ, ಅವಾಗ ಆಗಲೇ ತೋರಿಸಿದಲ್ಲ, ಆ ಗುಡ್ಡ ತೋರಿಸ್ತೀನಿ ನಿಮ್ಗೆ ಇವಾಗ. ಯಾಕಂದ್ರೆ ನಮ್ಮ ಹುಡುಗರು ಯಾವ ಒಲ್ಲಲಾಗತ್ತ ಎಲ್ಲ ಹಾಗೆ ಹಚ್ಚಾರ ಇವೆಲ್ಲ ಗಿಡಗಳು, ಬಿದಿರ್ ಗಿಡಗಳು, ಮೈನ್ ಗಿಡ ಗಿಡಗಳು. ಇವ್ನಿಗೆ ಗೈಡ್ ತರಬೇಕಾಗಿತ್ತು, ಮಿಸ್ಟೇಕ್ ಇತ್ತು. ಏ ಬಾರೋ ಭಾಯ್, ಇಲ್ಲಿ ಗೈಡ್ ತರಬೇಕಾಗಿತ್ತು. ಯಾಕಂದ್ರೆ ಇನ್ನೊಮ್ಮೆ ತೋರಿಸ್ತೀನಿ ನಿಮ್ಗ. ಈ ಗು ಈ ಗುಡ್ಡ ಏರಕ್ ಆಗಲ್ಲ, ಏರ್ತಿದ್ ಇದೇನ್ ಬಾ ದೊಡ್ಡ ಗುಡ್ಡ ಇಲ್ಲ ಇದೇನು. ಯಾಕಂದ್ರೆ ಪೂರ್ತಿ ಕಂಟಿ ಗಿಂಟಿ ಎಲ್ಲ ಪೂರ್ತಿ ಗಿಡಗಳಾಗ್ಯಾವ, ಎಲ್ಲ ಎಲ್ಲ ಏರಕ್ ಆಗಲ್ಲ, ಎಲ್ಲ ಪೂರ್ತಿ ಮಳಿ ಬರ್ಲತ್ತದ. ಅದಕ್ಕೆಲ್ಲ ಇದು ಗುಡ್ಡ ತೋರ್ಸಕ್ಕಾಗಿಲ್ಲ. ಇವಾಗ ಆ ಗುಡ್ಡ ತೋರಿಸ್ತೀವಿ, ಅಲ್ಲಿ ಇರೋದು ಆ ಗುಡ್ಡ ತೋರಿಸ್ತೀವಿ. ಯಾಕಂದ್ರೆ ಪೂರ್ತಿ ಎಲ್ಲ ಇವಾಗ ಆಗಲ್ಲ. ಇವಾಗ ನೆಕ್ಸ್ಟ್ ತೋರಿಸ್ತೀವಿ, ಯಾವಾಗ ನೆಕ್ಸ್ಟ್ ಒಂದ್ ಟೈಮ್ ಬರ್ತೀವಿ, ಬಂದ್ ತೋರಿಸ್ತೀವಿ ಪೂರ್ತಿ ಎಲ್ಲ ಮೈ ಇದು. ಅಲ್ಲಿ ನೋಡ್ರಿ ಮಳಿ ಹಂಗ ಗುಡ್ಡ ಆ ಕಡೆ ಮೋಡಗಳೆಲ್ಲ, ಮೋಡೆಲ್ಲ ಗುಡ್ಡಕ್ಕೆ ಹತ್ತವ ಅಂತ, ಮೋಡೆಲ್ಲ ಗುಡ್ಡಕ್ಕೆ ಹತ್ತದ ಅಂತ ತೋರಿಸ್ಬೇಕು ಹಂಗಿದ್ರೆ. ಇವಾಗ ಮಳಿ ಪೂರ್ತಿ ಹತ್ತಿರಿ ಇವಾಗ ನೋಡ್ರಿ. ಇವಾಗ ಛತ್ರಿ ಹಾರೋಗಿತ್ತು, ಮಳಿ ಹತ್ತಿ ಬಿಟ್ಟದ ಕಂಡಬಿಟ್ಟಿ. ಈಗ ಹೊಳ್ಳಿ ವಾಪಸ್ ಹೊಂಟಿದೀವಿ ಆ ಗುಡ್ಡಕ್ಕ. ಆ ಗುಡ್ಡಕ್ಕೆ ಹೋಗ್ಬೇಕು ಇವಾಗ. ಆ ಗುಡ್ಡಕ್ಕೆ ಇಲ್ಲಿ ಹತ್ರ ಅದು, ಅದೇನ್ ಬೇಡ, ಅದೇ ಹೋಗೋನು. ಶವಾಸನ ಪೂರ್ತಿ ಮಳೆ ಬರತ್ತ ನೋಡ್ರಿ ಪೂರ್ತಿ.
ಇಲ್ಲ, ಒಂದ್ ಶಾರ್ಟ್ ವಿಡಿಯೋ ಮಾಡಿ.
ಆ ಗುಡ್ಡ ಒಂದರೆ ಒಂದಿನ ಏರ್ ತೋರಿಸ್ತೀನಿ ನಿಮ್ಗೆ, ವಿಡಿಯೋ ಹಾಕಿ ಹಾಕ್ತೀನಿ. ಇವಾಗ ಆ ಗುಡ್ಡಕ್ಕೆ ಹೋಗ್ಬೇಕಂತ ಅನ್ಕೊಂಡಿದೀವಿ. ಇವಾಗ ಆ ಗುಡ್ಡಕ್ಕ ಆ ಗುಡ್ಡಕ್ಕಂತೂ ಆಗಲ್ಲ ಇದ್ರಿ ಇವಾಗ, ಯಾಕಂದ್ರೆ ಪೂರ್ತಿ ಮಳಿ ಗಿಳಿ ಎಲ್ಲ ಪೂರ್ತಿ ಬಂದದ. ಮಳಿ ಬಂದ್ರು ಆ ಅರ್ಧ ಹೋಗಿದೀವಿ, ಆಲ್ತನ ಅರ್ಧ ಹೋಗಿದೀವಿ. ಯಾಕಂದ್ರೆ ಅಲ್ಲಿ ಪೂರ್ತಿ ಹೋಗಕ್ ಆಗ್ಲಿಲ್ಲ, ಯಾಕಂದ್ರೆ ಕಾಲ್ ಗಿಲ್ ಜರ್ಲಿಕತ್ತು, ಯಾಕಂದ್ರೆ ಪೂರ್ತಿ ಕಂಟೆದ. ಇವಾಗ ನಾವು ಚುರ್ಮುರಿ ತಂದಿದೀವಿ ಒಂದ್ ಜರ ಚುರ್ಮುರಿ ಚೋಡ, ನಿಮ್ ಕಡೆ ಏನಂತೀರಿ ಚೋಡ, ಮಂಡಕ್ಕಿ ಮಂಡಕ್ಕಿ ತಂದಿದೀವಿ. ಮಂಡಕ್ಕಿ ಹುಲಿಗಳು ತಿಲ್ಲಾಕತ್ತಾವ ನೋಡ್ರಿ ಮಂಡಕ್ಕಿ.
ತಮಾಷೆ ತಂದಿನ ನೀ ಹೇಳಿದಿ.
ಬೈ ಪದ್ದಸರಿ ತಮ ಟಮಾಟಿ ತಂದಿರ್ಲ, ಟಮಾಟಿ ಉಳ್ಳಾಗಡ್ಡಿ
ಟಮಾಟೆ ಮತ್ತೆ ತಂದಿಲ್ಲ, ಟಮಾಟೆ ತಂದಿಲ್ವಾ?
ಈ ಕಡೆ ಬತ್ತಪ್ಪ ಇವನಿಗೆ ಸಾಯಂಕಾಲ ಹೋಟಿಗೆ ರೂಮ್ ಹೋಟಿಗೆ ಅಡಿಗೆ ಒಳಗೆ ಕಟ್ಟಿಗೆ ರೆಡಿ ಮಾಡಿ ಪಾಟ್.
ಕಟ್ಟಿಗೆ ರೆಡಿ ಮಾಡ್ರಿ.
ಸ್ವರ್ಗ
ಹಾ, ಇಂಥ ಸರ್ ಎಲ್ಲಿ ಕಾಣ್ತೀರಿ ನೋಡ್ರಿ. ಅಲ್ಲಿ ಗುಡ್ಡ, ಆ ಗುಡ್ಡಕ್ಕೆ ಸತ್ರ ಇರೋದು ಅಲ್ಲಿಲ್ಲ, ಈ ಗುಡ್ಡಕ್ಕೆ ಏನ್ ಉಳ್ಳಾಗಡ್ಡಿ ಹೇಳ್ಕೊಡು. ಆ ಗುಡ್ಡಕ್ಕೆ ಹೋಗ್ಬೇಕಂತ ಅನ್ಕೊಂಡಿದೀವಿ, ಆ ಗುಡ್ಡಕ್ಕೆ ಹೋದಿವು. ಈ ಗುಡ್ಡಕ್ಕೆ ಅಂತೂ ಆಗಲ್ಲ ಆಗ್ಯದ, ಪೂರ್ತಿ ಮೈಗೆ ಎಲ್ಲ ಪೂರ್ತಿ ತೊಯ್ದೋಗ್ಯದ. ಇವಾಗ ಮಂಡಕ್ಕಿ ಮತ್ತು ಚುರುಮುರಿ ತಿಂದ್ ತಿಂದು ಹೋಗ್ಬೇಕು. ನಿಮ್ ಕಡೆ ಮಂಡಕ್ಕಿ ಅಂತಾರ, ನಮ್ ಕಡೆ ಚುರುಮುರಿ ಅಂತಾರ. ಚುರುಮುರಿ ಚೋಡ ಅಂತಾರ ನಮ್ ಕಡೆ, ಚೋಡ ಅಂತಾರ. ಜೈ ಆಂಜನೇಯ.
ಏನು ಇದು ಎಲ್ಲವೋ?
ಹಂಗ
ಹ್ಮ್
ಕೈ ಯಾರು ಸೇತ್ ನಾವು ನೀನ್ ತೋಯ ಹೇಳ್ತ ನಾವ್ ಒಂದ್ ರೌಂಡ, ನೀವ್ ಒಂದ್ ರೌಂಡ್ ಅಳಗ ಸೇತ ಇಕ್ರಣ ನೀ ಅಳಗರ್ಸ.
ನಾ ಬಂದ ಬತ್ತೆ
ನೀ ಮೊದಲು ಏನ್ರ ಹೋಟೆಲ್ ಅಂಗಡಿ ಕೆಲಸ ಮಾಡಿದ ಆ ಕಿರಣ.
ಬತ್ತೆ
ಒಂದು
ಕಾರ್ಯನಿರತವಾಗಿದೆ ಚಲೋ.
ನನ್ನ ಹೆಸರು ನಾ ಸ್ವಿಚ್ ಮಾಡಿದೆ.
ಹ್ಮ್.
ಹ್ಮ್
ಪ್ರಾಬ್ಲಮ್ ಏನಂತಂದ್ರ ಏರ್ತೀವಿ, ಏರ್ದೇನ್ ಪ್ರಾಬ್ಲಮ್ ಇಲ್ಲ. ನಮ್ ಪೂರ್ತಿ ಮೊಬೈಲ್ ಗಿಬೈಲ್ ಎಲ್ಲ ಐತಿ, ಪೂರ್ತಿ ತೊಯ್ದು ಹೋಗ್ತದ. ಅದ್ರ ಕಡೆ ನಮ್ದು ಈಗ ಅರ್ಧ ಮಳಿ ಬಂದದ. ಇವಾಗ ಏನೇ ಜಸ್ಟ್ ಇಲ್ಲೆಲ್ಲ ಊಟ ಮಾಡ್ದೀವಿ ವಿನಗೆ, ಜಸ್ಟ್ ಜಸ್ಟ್ ಊಟ ಗೀಟ ಮಾಡ್ಕೊಂಡು ನಾವಾಗ ಇವಾಗ ಆ ಗುಡ್ಡಕ್ಕೆ ಹೋಗ್ತೀವಿ. ಆ ಗುಡ್ಡ ಏನ್ ಅಷ್ಟೊಂದು ಏನಿಲ್ಲ, ಏರಕ್ ಈಜಿ ಅದು. ಎಲ್ಲ ಕಲ್ಲು ಗಿಲ್ಲು ಅಷ್ಟೇ, ಬಂಡೆ ಗಿಡ ದೊಡ್ಡ ದೊಡ್ಡ ಬಂಡೆ ಅವ, ಅದ್ರ ಮೇಲೆ ಏರ್ಬೋದು. ಇದು ಹಾಗಿಲ್ಲ, ಇದು ಪೂರ್ತಿ ಗಿಡಗಳ ಪೂರ್ತಿ ಏರಕ್ ಆಗಲ್ಲ. ಪೂರ್ತಿ ಮೇಲ್ಗಡೆ ಏರ್ಬೋದು, ಆದ್ರೆ ತಳಗಡೆ ಏರಕ್ ಆಗಲ್ಲ. ಇಲ್ಲೊಂದ್ ಇಲ್ಲೊಂದ್ ಚೂರ್ ಬಂಡೆ ಇದೆ, ಇಲ್ಲಿಂದ ಆ ಕಡೆ ಹೋಗಕ್ ಪೂರ್ತಿ ಕ ಪೂರ್ತಿ ಕಂಟಿದಾವೆ ಪೂರ್ತಿ, ಅಲ್ಲಿ ಏರಕ್ ಆಗಲ್ಲ ಆಗ್ಯದ. ಪೂರ್ತಿ ಮಳೆ ಏರ್ಬೇಕಂತ ಏನೋ ಪ್ರಯತ್ನ ಮಾಡ್ದೀವಿ, ಆಗಲೇ ಮಳಿ ಬ ಮೇಲ್ಗಡೆ ಮಳಿ ಬರ್ತಾ ಇತ್ತು, ಹಂಗೆ ಹೊಂಟಿದೀವಿ. ಅದ್ಭುತ ಹೋಗ್ಯದ. ಅಯ್ಯೋ ಸುಮ್ಮ ಅದೇ ಹಾಕೋರು.
ಈಗ ಅದು ಬೀಳ್ತದೆ. ಸಾಬಿ ತಂದಿ ಕೊಡ್ತೀನಿ ಈಗ.
ಏಯ್ ಏಯ್ ನಾವೇ ತೆಗ್ದು ಹೋಗಿವಿ ಅಂದ್ರೆ ಬ್ಯಾಗ್ ತೆಗ್ದು ಹೋಗಲ್ಲ, ಏನ್ ಹುಚ್ಚಿದ್ರು? ಆ ಛತ್ ಹಾ ಅಲ್ಲೊಂದ್ ಎರಡು ಅವ ನೋಡ, ಅವೇ ಹಾಕೋರಿ. ಅರ್ಬಿ ತಂದಕ್ಕೂ ಸ್ವಾರ್ಥಕ ಐತಲ್ಲೋ.
ಟಿ ಶರ್ಟ್ ಅಲ್ಲಿ ಹಾಕ್ಬೇಕು.
ಅಲ್ಲಿ ಬೇಡ, ಅಲ್ಲಿ ಬೇಡ, ಹೋಗು.
ಅಲ್ಲ ನೋಡಿ, ಇನ್ನೇ ಜಸ್ಟ್ ಮಳಿಗೆ ಎಲ್ಲ ಹೆಂಗ್ ತುಂಬ ನೀರ. ಹಾ ಇನ್ನೇ ಜಸ್ಟ್ ಮಳಿ ನೋಡಿದಿವ. ಈ ಗುಡ್ಡಕ್ಕೆ ಹೋಗ್ತೀವಿ ನೋಡೋಣ. ಈ ಗುಡ್ಡಕ್ಕೆ ಹೋಟಿಗೆ ಮಳಿ ಗಿಳಿ ಬತ್ತಂದ್ರ ನೋಡ್ರಿ. ಏಯ್ ಗುರಾಶ್ ನೋಡ್ಲತ್ತದು, ಗುರಾಶ್ ಲುಕ್ ಕೊಡ್ಲಾತ್ತ ಎರಡು. ಹಾ ಕುರಿ, ಆ ಇವೇ ನೋಡು ಕುರಿಗಳು, ಜರ್ಸಿ ಆಕಳ ಕುರಿಗಳೆಲ್ಲ ಆಕಳುಗಳು ಜರ್ಸಿ ಆಕಳು ಅಲ್ಲಿ ಕೂತಿದೇವಲ್ಲ. ಅಲ್ಲಿ ಅಲ್ಲಿ ಬಂಡೆಕಲ್ಲ ಅದಲ್ಲ, ಅಲ್ಲಿ ಕೂತಿದೀವಿ. ಅಲ್ಲಿ ಇವಾಗ ವಾಪಸ್ ಇಲ್ಲೇ ಬಂದಿದೀವಿ. ಅವಾಗ ಆಕಳ ಗುಹೆ ಅಂತ ಹೇಳಿದ್ರಲ್ಲ, ಅಲ್ಲಿ ಬಂದಿದೀವಿ. ಬರೋ ಹುಲಿ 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 ಹುಲಿ. ಏನ್ ನಿನ್ ಹೆಸರ? ಏನ್ ನಿನ್ ಹೆಸರ? ಬಾಯ್ ಬಾಯ್, ಹೋಗ್ ಬರೀ ಹೋಗೋಣ, ಟಾಟಾ ಬಾಯ್ ಬಾಯ್. ಇವಾಗ ಅಂತೂ ಅಂತೂ ಆ ಗುಡ್ಡದಿಂದ ಇಲ್ಲಿ ಬಂದಿದೀವಿ. ಇದು ಮೊದ್ಲೇ ತೋರಿಸಿದೆಯಲ್ಲ ಒಂದೇ ಗುಡ್ಡ, ಅಲ್ಲಿಗೆ ಬಂದಿದೀವಿ ಇವಾಗ. ಪೂರ್ತಿ ನಾವು ಪೂರ್ತಿ ಮೇಲ್ಗಡೆ ಹೋಗ್ಬೇಕು ಆ ಕಡೆ. ಹುಡುಗರು ಹೊಂಟವ. ಜಯ ಆಂಜನೇಯ. ಅಯ್ಯಪ್ಪ, ಉಯ್ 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 ಓ ಸಮಾಧಾನ. ವಾ, ಇನ್ನೊಂದು ಪೂರ್ತಿ ಲಾಸ್ಟ್ ಅಲ್ಲಿ ಐತಿ ದೇವ್ರ ಗುಡಿ, ಅದೊಂದು ಐತಿ. ಟೋಟಲ್ ನಾಲ್ಕು ಸ್ಟೆಪ್. ಸಾಕು ಸೋ ಕಿರಣ್ ಬಾಯ್. ಓಯ್ ಒಳಸಿದೆ ಅಂದ್ರ
ಅಂತೂ ಇವಾಗ ಮೇಲ್ಗಡೆ ಪೂರ್ತಿ ಮೇಲ್ಗಡೆ ಟಾಪಲ್ಲಿ ಬಂದಿದ್ದೀವಿ. ಇದು ಯಾವ್ದು ಗುಡಿ ಅಂದ್ರೆ ನರಸಿಂಹಸ್ವಾಮಿ ಗುಡಿ. ಫುಲ್ ಸಖತ್ತಾಗಿದೆ ಮೇಲ್ಗಡೆ. ಫುಲ್ ಬಿಡದಿ ಎಲ್ಲ ಕ್ಲಿಯರ್ ಆಗಿ ಕಾಣಿಸುತ್ತೆ. ಬಿಡದಿ, ಕೆಂಗೇರಿ, ಅರ್ಧ ಬೆಂಗಳೂರೇ ಕಾಣಿಸುತ್ತೆ ಪೂರ್ತಿ. ಇವಾಗ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ನಡ್ರಿ ನರಸಿಂಹಸ್ವಾಮಿ ಗುಡಿ ಕಡೆ ಹೋಗೋಣ. ಅಲ್ಲಿ ಹೋಗಿ ದೇವ್ರಿಗೆ ಒಂದು ಕಾಲ ನಮಸ್ಕಾರ ಮಾಡಿ, ಆಮೇಲೆ ಫೋಟೋ ಗೀಟೋ ಶೂಟಿಂಗ್ ಮಾಡ್ಕೊಂಡು, ಆಮೇಲೆ ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಆಮೇಲೆ ಹೋಗೋಣ. ನೋಡಿ ಪೂರ್ತಿ ಬೆಂಗಳೂರು ಹೆಂಗೆ ಕಾಣಿಸುತ್ತೆ ಅರ್ಧ. ಅದು ಮೈಸೂರು ಟು ಬೆಂಗಳೂರು ಹೈವೇ. ನೋಡಿ ಕೆರೆ ಹೆಂಗಿದೆ, ನೆಲ್ಲಿಕೆರೆ ಅದು. ಅದನ್ನು ವಿಡಿಯೋ ಹಾಕ್ತೀನಿ ನಿಮಗೆ ಇನ್ನೊಂದ್ಸಲ. ದೇವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಆರಾಮಾಗಿ ಫೋಟೋ ಗೀಟೋ ತಕ್ಕೊಂಡು ಹೋಗೋಣ. ಪೂರ್ತಿ ಇದು ನರಸಿಂಹಸ್ವಾಮಿ ಗುಡಿ, ಇದು ಬಿಡದಿ ಪೂರ್ತಿ ಸಖತ್ತಾಗಿದೆ. ಇವಾಗ ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ಇವಾಗ ಅಲ್ಲಿಗೆ ಅಂತೂ ಹೋಗೋಕ್ಕಾಗಲಿಲ್ಲ, ಪೂರ್ತಿ ಮಳೆ ಬಂತು. ನೋಡಿ ಹೆಂಗಿದೆ ಬಿಡದಿ ಆಲ್ ರೌಂಡು ಸಖತ್ತಾಗಿದೆ ನೋಡೋಕೆ ಮೇಲ್ಗಡೆ ಸಖತ್ತಾಗಿದೆ. ಫೋಟೋ ಗೀಟೋ ತಗೊಳಕ್ ಬೆಸ್ಟ್ ಅನಿಸ್ತದೆ.
ಮಾವಿನಕಾಯಿ ತುರು ಮಾಡ್ಲತ್ತೀವಿ, ಬ್ಯಾನ್ ಹಾಕೊಳತ್ತೀವಿ.
Super super.
ಹಾಕ
ಅಣ್ಣ ಯಾವ ಇಲ್ಲ.
ಈಗ ಒಂದು ಹಣ್ಣು
ಹರಿ ಹರಿ.
ಬ್ರೋ ಹಲ್ಸಿನ ಹಣ್ಣು ಹರ್ಲಿಕ್ಕೆ ಹೊಂಟಾನ. ಆ ಕಡೆ ಯಾರು ಅದಾರೆ ನೋಡು, ಗಿಡ ಏರ್ಲ. ಇವಾಗ ಪಕ್ಕ ಅರ್ಧೇ ಅರ್ದಿವಿ, ಕೈ ಹಾಕಿರೋದು ಯಾವತ್ತು ಬಿಡೋದೇ ಇಲ್ಲ.
ಕೈ ಹಾಕಿ
ಇವಾಗ ನೋಡಿ, ಏ ಬ್ಯಾಗ್ನ ಹಾಕೋ, ಬ್ಯಾಗ್ನ ಬ್ಯಾಗ್ನ ಹಾಕೋ, ಹೋದ್ರ ಒಂದು ಬ್ಯಾಗ್ನಾಗ ಕಗ್ಗ ಅನಿಸ್ತದು.
ಮಾತೇ ಇಲ್ಲ.
ಏ ಎಲ್ಲ ಹಾಲಿ ಅವನು.
ನಮಸ್ಕಾರ ಎಲ್ಲ ಜವಾರಿ ಮಂದಿ, ಹೆಂಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವಂತೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಸಖತ್ತಾಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಮಳೆ ಗಿಳಿ ಎಲ್ಲ ಬಂದಿತ್ತು. ಆ ಗುಡ್ಡಕ್ಕೆ ಒನ್ ಎರಡನೇ ಗುಡ್ಡಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದೀವಿ, ಪೂರ್ತಿ ಮಳೆ ಬಂತು, ಅದಕ್ಕಲ್ಲಿ ಹೋಗೋಕ್ಕಾಗಲಿಲ್ಲ. ಅರ್ಧ ಹೋಗಿದ್ದೀವಿ, ಮಳೆ ಬಂತು, ಅದಕ್ಕಲ್ಲಿ ಹೋಗೋಕ್ಕಾಗಲಿಲ್ಲ. ಎರಡನೇ ಗುಡ್ಡಕ್ಕೆ ಬಂದಿದ್ದೀವಿ ಇವಾಗ. ಈ ಪೂರ್ತಿ ಈ ಈ ಗುಡ್ಡದಲ್ಲೆಲ್ಲ ಫೋಟೋ ಗೀಟೋ ಶೂಟಿಂಗ್ ಮಾಡ್ಕೊಂಡು ಇವಾಗ ಡೈರೆಕ್ಟ್ ರೂಮಿಗೆ ಹೊಂಟಿದ್ದೀವಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಬರ್ತೀವಿ ಮತ್ತೊಂದು ಮತ್ತೊಂದು ವಿಡಿಯೋದಲ್ಲಿ.
ಬೈ ಒಂದು ಕ್ವಶನ್, ಮಾವಿನಕಾಯಿ ಕಳ್ತನ ಮಾಡಿಲ್ಲ ಹೆಂಗಾತ?
ಸೂಪರ್ ಬೆಂಕಿ. ಇವಾಗ ಹೋಗಿ ರೂಮ್ನ ಸಿಕ್ನಿ ಮಾಡೋಣ ನಡಿ.
ಬಾಯ್.